ನಮಸ್ಕಾರ ಸ್ನೇಹಿತರೆ, ಸದಭಿರುಚಿಯ ಚಿತ್ರಗಳು ಇತ್ತೀಚೆಗೆ ಕೆಲವಾರು ವರ್ಷಗಳಿಂದ ಕುಟುಂಬ ಸಮೇತರಾಗಿ ವೀಕ್ಷಣೆ ಮಾಡುವಂತ ಸದಭಿರುಚಿಯ ಬದುಕಿಗೆ ತುಂಬಾನೇ ಹತ್ರ ಇರುವಂತ ನಿರೂಪಣೆಯಿಂದ ಅಂತಹ ಚಿತ್ರಗಳು ನೋಡಿದಾಗ ಇದೆಲ್ಲ ನಮ್ಮ ನಿಮ್ಮ ನಡುವೆ ನಡೀತಾ ಇರುವಂತ ಕಥೆಗಳು ಅಂತಾನೆ ಅನ್ಸೋ ರೀತಿಯಲ್ಲಿ ತುಂಬಾನೇ ಸಹಜವಾದ ರೀತಿಯಲ್ಲಿ ಚಿತ್ರಗಳು ಬರ್ತಾ ಇದ್ದಾವೆ. ಬಹಳಷ್ಟು ಆರೋಪಗಳಿವೆ ಈ ಸಿನಿಮಾ ಬಗ್ಗೆ. ಸದಭಿರುಚಿ ಸಿನಿಮಾಗಳು ಬರ್ತಾ ಇಲ್ಲ, ಕತ್ತಿ ಮಚ್ಚು ಲಾಂಗು ಇಂಥದ್ದೇ ಸಿನಿಮಾಗಳು ಬರ್ತಾ ಇದ್ದಾವೆ. ಆ ಕಾರಣಕ್ಕೆ ಪ್ರೇಕ್ಷಕರು ಸಿನಿಮಾಗಳನ್ನ ನೋಡೋದು ಕಮ್ಮಿ ಆಗಿದೆ ಅಂತ ಬಹಳಷ್ಟು ಆರೋಪಗಳು ಬರ್ತಾನೆ ಇರ್ತವೆ. ಇವುಗಳ ಮಧ್ಯೆನೆ ಸದಭಿರುಚಿಯ ಬಹಳಷ್ಟು ಸಿನಿಮಾಗಳು ಯುವ ನಿರ್ದೇಶಕರಾಗಿರ್ಬೋದು, ಹೊಸ ನಿರ್ಮಾಪಕರಾಗಿ ಅದೇ ರೀತಿ ಅಂತ ಹೇಳಿದ್ರೆ ಸದಭಿರುಚಿಯ ಸಿನಿಮಾಗಳು ಬಹಳಷ್ಟು ಬರ್ತಾ ಇದ್ದಾವೆ. ಆದ್ರೆ ಸದಭಿರುಚಿ ಸಿನಿಮಾಗಳಿಗೆ ಪ್ರೇಕ್ಷಕರ ಒಂದು ಕೊರತೆ ಬಹಳಷ್ಟು ಕಾಡ್ತಾ ಇದೆ. ತುಂಬಾ ಜನ ಆರೋಪ ಏನೋ ಮಾಡ್ತಾರೆ ಸದಭಿರುಚಿ ಸಿನಿಮಾಗಳು ಬರಲ್ಲ ಅಂತ. ಆದ್ರೆ ಬಂದಾಗ ಅವುಗಳಿಗೆ ಪ್ರೋತ್ಸಾಹ ನೀಡಬೇಕಾಗಿರೋದು ನಮ್ಮ ಒಂದು ಜವಾಬ್ದಾರಿ. ಯಾಕಂತ ಹೇಳಿದ್ರೆ ಸಿನಿಮಾ ಅಂತಂದಾಗ ಅದೊಂದು ಉದ್ಯಮ, ಉದ್ಯಮ ಜೊತೆಗೇನೆ ಎಲ್ಲರ ಪ್ರತಿಭೆಯನ್ನ ಪ್ರದರ್ಶನ ಮಾಡುವಂತ ನಿರ್ದೇಶಕರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಸಾಹಿತ್ಯ, ಸಂಗೀತ, ಹೀಗೆ ಬಹಳಷ್ಟು ವಿಚಾರಗಳು ಸಿನಿಮಾದಲ್ಲಿ ಇರ್ತವೆ. ಆ ಒಂದು ಕಾರಣಕ್ಕೆ ಒಂದು ಮನರಂಜನೆ ಜೊತೆಗೆ ಒಂದು ಕಲಿಕೆಯ ಅವಕಾಶ ಕೂಡ ಚಿತ್ರೋದ್ಯಮದಲ್ಲಿ, ಚಿತ್ರರಂಗದಲ್ಲಿ ಚಿತ್ರಗಳ ಮೂಲಕ ಇರುತ್ತೆ. ಅದೇ ರೀತಿ ಚಿತ್ರಗಳನ್ನ ಇವಾಗ ಬರ್ದೇ ಇರೋ ಸಿನಿಮಾಗಳ ಬಗ್ಗೆ ತುಂಬಾನೇ ಮಾತಾಡ್ತಾರೆ, ಆ ತರ ಬರಲ್ಲ, ಈ ತರ ಬರಲ್ಲ ಅಂತ ಹೇಳ್ಬಿಟ್ಟು. ಆ ತರ ಬಂದಿರೋ ಸಿನಿಮಾಗಳನ್ನ ವೀಕ್ಷಣೆ ಮಾಡಿ ಪ್ರೋತ್ಸಾಹ ನೀಡಿದ್ರೆ ಚಿತ್ರೋದ್ಯಮ ಬೆಳೆಯುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಈಗ ಈಗಾಗಲೇ ಬಹಳಷ್ಟು ಸಿನಿಮಾಗಳು ಸದಭಿರುಚಿ ಸಿನಿಮಾಗಳನ್ನೇ ಬಂದಿದ್ದಾವೆ. ಅವುಗಳಿಗೆ ನಿರೀಕ್ಷೆಯ ಮಟ್ಟದಲ್ಲಿ ಪ್ರೋತ್ಸಾಹಗಳು ಸಿಗಲ್ಲ ಅನ್ನೋದು ದೊಡ್ಡ ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಆ ಕಾರಣದಿಂದಾಗಿ ಸದಭಿರುಚಿ ಸಿನಿಮಾಗಳು ಬಂದಾಗ ಪ್ರೇಕ್ಷಕರು ಪ್ರೋತ್ಸಾಹ ನೀಡಿದ್ರೆ ಚಿತ್ರೋದ್ಯಮ ಬೆಳೆಯುತ್ತೆ. ಹಾಗೇನೆ ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ಬಹಳಷ್ಟು ಜನರಿಗೆ ತುಂಬಾನೇ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅನಿಸಿಕೆ. ಹಾಗೆ ಕಮರ್ಷಿಯಲ್ ಸಿನಿಮಾ ಅಂತಂದಾಗ ಅದಕ್ಕೆ ಕತ್ತಿ ಮಚ್ಚು ಲಾಂಗು ಇಂಥದ್ದು ಅವರವರ ಕತೆಗೆ ತಕ್ಕಂತೆ ಬಹಳಷ್ಟು ಉಪಯೋಗಗಳು ಆಗುತ್ತೆ. ಅದೇ ರೀತಿ ಸದಭ ಸದಭಿರುಚಿ ಸಿನಿಮಾಗಳು ಇವಾಗ ಏನು ಕತ್ತಿ ಮಚ್ಚು ಲಾಂಗ್ ಅಂತ ನಾವೇನೋ ಈಸಿಯಾಗಿ ಹೇಳ್ಬಿಡ್ತೀವಿ, ಆದ್ರೆ ಅದ್ರಕ್ಕಿಂತ ಎರಡು ಪಟ್ಟಷ್ಟು ಸಿನಿಮಾಗಳು ಸದಭಿರುಚಿ ಸಿನಿಮಾಗಳನ್ನೇ ಬರ್ತಾ ಇದ್ದಾವೆ. ಆ ರೀತಿ ಸದಭಿರುಚಿ ಸಿನಿಮಾಗಳಿಗೆ ಪ್ರೋತ್ಸಾಹ ಸಿಗುವಂತದ್ದಾಗಬೇಕು. ಅವಾಗ್ಲೇನೆ ಇಂತಹ ಉತ್ತಮ ಚಿತ್ರಗಳು ಮತ್ತೆ ಮತ್ತೆ ಬರ್ತವೆ ಅಂತ ನಮ್ಮ ಒಂದು ಅನಿಸಿಕೆ. ಚಿತ್ರೋದ್ಯಮ ಉಳಿಬೇಕು, ಬೆಳಿಬೇಕು ಅಂತ ಹೇಳಿದ್ರೆ ಸದಭಿರುಚಿ ಸಿನಿಮಾಗಳಿಗೆ ಪ್ರೋತ್ಸಾಹ ಹೆಚ್ಚಾಗಬೇಕು. ಆಗ್ಲೇನೆ ಚಿತ್ರರಂಗ ಉಳಿಯೋದಕ್ಕೆ ಸಾಧ್ಯ. ಉತ್ತಮ ಸಾಹಿತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಗಾಯಕರಾಗಿರ್ಬೋದು, ಉತ್ತಮ ಲೊಕೇಶನ್ಗಳಾಗಿರ್ಬೋದು, ಹೀಗೆ ಪ್ರತಿಯೊಂದಕ್ಕೂ ಕೂಡ ಒಂದು ಪ್ರೋತ್ಸಾಹ ನೀಡಿದಂತೆ ಆಗುತ್ತೆ. ಬಹಳಷ್ಟು ಯುವ ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು ಚಿತ್ರರಂಗದಲ್ಲಿ ಬರ್ತಾನೆ ಇದ್ದಾರೆ. ಆ ಒಂದು ಕಾರಣದಿಂದಾಗಿ ಬಹಳಷ್ಟು ಉತ್ತಮ ಚಿತ್ರಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಆದ್ರೆ ನಿರ್ಮಾಣ ಆಗಿರೋ ಚಿತ್ರಗಳಿಗೆ ಪ್ರೇಕ್ಷಕರ ಕೊರತೆ ಬಹಳಷ್ಟು ಕಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ ಸದಭಿರುಚಿ ಸಿನಿಮಾಗಳು ಬಂದಾಗ, ಕುಟುಂಬ ಸಮೇತವಾಗಿ ಕೂತ್ಕೊಂಡು ಸಿನಿಮಾ ನೋಡುವಂತ ಚಿತ್ರಗಳು ಬಂದಾಗ, ಒಂದು ನೀತಿ ಪಾಠ ಇರುವಂತ ಚಿತ್ರಗಳು ಬಂದಾಗ ಪ್ರೇಕ್ಷಕರು ಪ್ರೋತ್ಸಾಹ ನೀಡಿದರೆ ಇಂತಹ ಸಂಖ್ಯೆಗಳು ಜಾಸ್ತಿ ಆಗ್ತವೆ. ಈ ಇತ್ತೀಚೆಗೆ ಬಂದಂತ ಬಹಳಷ್ಟು ಸಿನಿಮಾಗಳು ಸದಭಿರುಚಿ ಸಿನಿಮಾಗಳೇ ಆಗಿದ್ದಾವೆ. ನಾವು ಬಹಳಷ್ಟು ಸಿನಿಮಾಗಳು ನೋಡಿದಾಗ ಚೆನ್ನಾಗಿದೆ, ಆದ್ರೆ ಕೇವಲ ಒಂದೆರಡು ದಿನದಲ್ಲೇನೆ ಪ್ರೇಕ್ಷಕರ ಕೊರತೆ ಕಾಣುತ್ತೆ. ಆ ರೀತಿಯಿಂದಾಗಿ ಆ ತರ ಆದಾಗ ಬಹಳಷ್ಟು ಸಮಸ್ಯೆ ಆಗುತ್ತೆ. ಯಾಕಂತ ಹೇಳಿದ್ರೆ ಸಿನಿಮಾಗೆ ಎಷ್ಟೇ ಪ್ರತಿಭೆ ಇದ್ರೂ ಕೂಡ ಹಣ ಇಲ್ದೇನೆ ಸಿನಿಮಾನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಕೇವಲ ಒಬ್ಬ ಒಬ್ರಿಬ್ರಿಂದ ಆಗುವಂತ ಚಿತ್ರಗಳಲ್ಲ. ಈ ಚಿತ್ರಗಳು ಅಂತಂದಾಗ ಒಬ್ಬ ನಿರ್ದೇಶಕ, ತಂತ್ರಜ್ಞ, ಬೇರೆ ಬೇರೆ ಕಲಾವಿದರಾಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ಹೀಗೆ ಬಹಳಷ್ಟು ವಿಭಾಗಗಳ ಕೆಲಸಗಳು ಮಾಡ್ಬೇಕಾಗತ್ತೆ. ಬಹಳಷ್ಟು ವಿಭಾಗಗಳ ಕೆಲಸ ಮಾಡ್ಬೇಕಾದ್ರೆ ಅಷ್ಟೇ ಖರ್ಚು ಕೂಡ ಆಗುತ್ತೆ, ಅಷ್ಟೇ ಶ್ರಮ ಇರುತ್ತೆ, ಅಷ್ಟೇ ಸಮಯ ಕೊಟ್ಟಿರ್ತಾರೆ. ಈ ಥರ ಎಲ್ಲ ಆದಾಗ ಸದಭಿರುಚಿ ಸಿನಿಮಾಗಳು ಉತ್ತಮ ರೀತಿಯಲ್ಲಿ ಜನಕ್ಕೆ ತಲುಪಬೇಕು. ತಲುಪಿದಾಗ ಏನಾಗುತ್ತೆ, ಇನ್ನಷ್ಟು ಸಿನಿಮಾಗಳು ಬರ್ತವೆ, ಅವರ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಾರೆ. ಜನರಿಗೆ ಕೇವಲ ಮನರಂಜನೆ ಅಂತ ಕೇವಲ ಮನರಂಜನೆಗಿಂತ ಒಂದು ಉತ್ತಮ ಸಂದೇಶ ಭರಿತ ಸಿನಿಮಾಗಳಿಗೆ ಪ್ರೋತ್ಸಾಹ ನೀಡುವಂತದ್ದಾಗಬೇಕು. ಬಹಳಷ್ಟು ಸಿನಿಮಾಗಳು ಸಂದೇಶ ಭರಿತವಾಗಿ ಸದಭಿರುಚಿ ಸಿನಿಮಾಗಳು ಬಂದಿದ್ದಾವೆ. ಕೆಲವೊಂದು ಬಂದಿರುವಂತ ಹತ್ತು ಸಿನಿಮಾಗಳು ಎಲ್ಲೋ ಒಂದು ಎರಡು ಸಿನಿಮಾಗಳು ಮಾತ್ರ ಗೆಲ್ತವೆ, ಮಿಕ್ಕಿದ ಎಂಟು ಸಿನಿಮಾಗಳು ನಷ್ಟವನ್ನು ಅನುಭವಿಸ್ತಾ ಇದ್ದಾವೆ. ಆ ಒಂದು ಸಮಸ್ಯೆಯಿಂದಾಗಿ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಪ್ರೇಕ್ಷಕರು ಸದಭಿರುಚಿ ಸಿನಿಮಾಗಳಿಗೆ ಪ್ರೋತ್ಸಾಹ ನೀಡುವಂತಾಗಬೇಕು. ಧನ್ಯವಾದಗಳು.